ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ ಮೂರರಲ್ಲಿ ಕೆಲವೊಂದು ವಿಷಯಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಈಗಾಗಲೇ ನಾನು ಸಂಪೂರ್ಣವಾಗಿ ಎಲ್ಲ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ, ಅದರ ವಿವರಣೆಯನ್ನು ಕೂಡ ನಿಮಗೆ ನಾನು ತಿಳಿಸಿದ್ದೇನೆ. ಯಾರೆಲ್ಲ ಪುಸ್ತಕಗಳು ಸಿಕ್ಕಿದೆಯೋ ಆ ಪುಸ್ತಕದಲ್ಲಿ ನೀವು ಗುರುತನ್ನು ಹಾಕ್ಕೊಳ್ಳಿ. ಒಂದು ವೇಳೆ ನಿಮ್ಮಲ್ಲಿ ಪುಸ್ತಕಗಳು ಇಲ್ಲ ಅಂತಾದರೆ ನೀವೇನು ಮಾಡಿ, ಒಂದು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡು ಅದರಲ್ಲಿ ಪಾಯಿಂಟ್ಸನ್ನಾದರೂ ಬರೆದು ಇಟ್ಕೊಳ್ಳಿ. ಇನ್ನು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಳುವವರು ಈ ರೀತಿಯಾಗಿ ಪಾಯಿಂಟ್ಸನ್ನು ಮಾಡಿಕೊಂಡ್ರೆ ಪರೀಕ್ಷೆಯ ಸಮಯದಲ್ಲಿ ನಮಗೆ ತುಂಬಾ ಸುಲಭ ಆಗ್ತದೆ ಸ್ನೇಹಿತರೆ. ಮತ್ತೊಮ್ಮೆ ನಾನು ಎಲ್ಲವನ್ನು ಕೂಡ ನಿಮಗೆ ನೆನಪಿಸ್ತಾ ಹೋಗ್ತೇನೆ. ಯಾವುದೆಲ್ಲ ಮುಖ್ಯವಾದ ಪ್ರಶ್ನೆಗಳು ಎನ್ನುವಂಥದ್ದನ್ನು ಗುರುತನ್ನು ಹಾಕ್ಕೊಳ್ಳಿ. ತೃತೀಯ ಬಿ ಎ ರಾಜ್ಯಶಾಸ್ತ್ರ ಕೋರ್ಸ್ ಮೂರರಲ್ಲಿ ನಾವು ಆರಂಭದಿಂದ ಅಭ್ಯಾಸವನ್ನು ಮಾಡ್ತಾ ಇರೋದ್ರಿಂದ ಮತ್ತೊಮ್ಮೆ ನಿಮಗೆ ಈ ಒಂದು ಪುನರಾವರ್ತನಾ ಅಭ್ಯಾಸದ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇದಾದ ನಂತರ ನಾವು ಮುಂದಿನ ಅಂದರೆ ಒಂದು ಇತಿಹಾಸದ ಕೋರ್ಸ್ ಮೂರು, ತೃತೀಯ ಬಿ ಎ ಇತಿಹಾಸ ಕೋರ್ಸ್ ಮೂರರನ್ನು ತಿಳ್ಕೊಳ್ಳೋ ಆರಂಭದಿಂದ ಎಲ್ಲವನ್ನು ಕೂಡ ಅಭ್ಯಾಸ ಮಾಡ್ತಾ ಹೋಗುವ. ಎಲ್ಲವನ್ನು ಜೊತೆಯಾಗಿ ಮಿಕ್ಸ್ ಆಗಿ ಕಲಿತಾ ಹೋದರೆ ನಮಗೆ ಯಾವುದು ಕೂಡ ಮುಗಿಸ್ಲಿಕ್ಕಾಗೋದಿಲ್ಲ, ಕಂಪ್ಲೀಟ್ ಮಾಡಲಿಕ್ಕಾಗೋದಿಲ್ಲ. ಆದರೆ ನೋಡಿ, ಈಗ ನಾವು ಇದನ್ನು ಈ ತೃತೀಯ ಬಿ ಎ ರಾಜ್ಯಶಾಸ್ತ್ರದ ಕೋರ್ಸ್ ಮೂರರಲ್ಲಿರುವಂತಹ ವಿಚಾರವನ್ನಷ್ಟೇ ನೋಡ್ತಾ ಇರೋದ್ರಿಂದ ನಮಗೆ ಸಂಪೂರ್ಣವಾಗಿ ಎಲ್ಲ ಕೂಡ ಅಭ್ಯಾಸವನ್ನು ಮಾಡಿದ ಹಾಗೆ ಆಯಿತು. ಈಗ ನಾವು ಪುನರಾವರ್ತನ ಅಭ್ಯಾಸವನ್ನು ಮಾಡುವ. ಬ್ಲಾಕ್ ಒಂದರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ಸಂವಿಧಾನದ ರಚನೆ, ಸಂವಿಧಾನದ ರಚನೆ, ಅದಾದ ನಂತರ ಸಂವಿಧಾನದ ಲಕ್ಷಣಗಳು, ಮೂಲಭೂತ ಹಕ್ಕುಗಳ ಬಗ್ಗೆ, ಮೂಲಭೂತ ಕರ್ತವ್ಯದ ಬಗ್ಗೆ ಓದ್ಕೊಳ್ಬೇಕು. ಅದಾದ ನಂತರ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ಓದ್ಕೊಳ್ಬೇಕು. ಅದರ ಜೊತೆಗೆ ಮೂಲಭೂತ ಹಕ್ಕುಗಳಿಗೆ ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿಗೆ ಇರುವ ಸಂಬಂಧಗಳೇನು ಎನ್ನುವಂಥದ್ದನ್ನು ಹಲವು ಬಾರಿ ಕೇಳಿದ್ದಾರೆ, ಇದು ಓದ್ಕೊಳ್ಬೇಕು. ಅದಾದ ನಂತರ ಭಾರತದ ಸಂಯುಕ್ತ ವ್ಯವಸ್ಥೆಯ ಬಗ್ಗೆ ಓದ್ಕೊಳ್ಳಿ. ಇವಿಷ್ಟು ಪ್ರಶ್ನೆಗಳು ಬ್ಲಾಕ್ ಒಂದರಿಂದ ನೀವು ಓದ್ಕೊಳ್ಳೇಬೇಕು ಸ್ನೇಹಿತರೆ. ಇದರಿಂದ ಎರಡು ಪ್ರಶ್ನೆಗಳನ್ನು ಅವರು ಕೇಳಿಯೇ ಕೇಳ್ತಾರೆ. ಈ ಒಂದು ಇಷ್ಟು ಆರು ಪ್ರಶ್ನೆಗಳಲ್ಲಿ ಎರಡು ಪ್ರಶ್ನೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿರ್ತದೆ, ಅಥವಾ ಒಂದಾದರೂ ಕೂಡ ಇದ್ದೇ ಇರುವಂತಹ ಪ್ರಶ್ನೆ. ಈಗ ಮೂಲಭೂತ ಕರ್ತವ್ಯ ಇರ್ಬೋದು, ಸಂವಿಧಾನದ ಲಕ್ಷಣಗಳಿರ್ಬೋದು, ರಾಜ್ಯನೀತಿ ನಿರ್ದೇಶನ ತತ್ವಗಳು, ಇದು ಪ್ರತಿ ವರ್ಷ ಕೊಡುವಂತಹ ಪ್ರಶ್ನೆ ಅಂತಲೇ ಹೇಳ್ಬೋದು. ಆದ್ದರಿಂದ ಇದನ್ನು ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡದೆ ಅದನ್ನೆಲ್ಲ ಕೂಡ ಗುರುತನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ನಂತರ ಐದು ಅಂಕಕ್ಕೆ ಇದರಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳು: ಮ್ಯಾಂಡಮಸ್ ರಿಟ್ಟಿನ ಬಗ್ಗೆ ತಿಳಿಸಿ, ಸಂವಿಧಾನದ ತಿದ್ದುಪಡಿಯ ವಿಧಾನವನ್ನು ತಿಳಿಸಿ, ಒತ್ತಡ ಗುಂಪುಗಳ ಕಾರ್ಯಗಳನ್ನು ತಿಳಿಸಿ, ನ್ಯಾಯಿಕ ವಿಮರ್ಶೆಯ ಬಗ್ಗೆ, ರಾಜ್ಯಪಾಲರ ಕಾರ್ಯಗಳನ್ನು ಪಟ್ಟಿ ಮಾಡಿ. ಇವಿಷ್ಟು ವಿಚಾರಗಳು. ಇದನ್ನೆಲ್ಲವನ್ನು ಕೂಡ ನಾವು ಓದ್ಕೊಂಡಿದ್ದೇವೆ. ಅಂದರೆ ಪ್ರತ್ಯೇಕ ಪ್ರತ್ಯೇಕವಾಗಿ ಓದ್ಕೊಳ್ಳಿಲ್ಲ. ಈಗ ಸಂವಿಧಾನ ತಿದ್ದುಪಡಿ ಅಂತ ಬಂದಾಗ ಅದರಲ್ಲಿ ಓದ್ಕೊಂಡಿದ್ದೇವೆ, ಒತ್ತಡ ಗುಂಪು ಅಂತ ಬಂದಾಗ ಅದರ ಕಾರ್ಯವನ್ನು ಓದ್ಕೊಂಡಿದ್ದೇವೆ, ಇನ್ನು ಸುಪ್ರೀಂ ಕೋರ್ಟಿನ ಅಧಿಕಾರ ಕಾರ್ಯ, ಅಲ್ಲಿನ ನ್ಯಾಯಿಕ ವಿಮರ್ಶೆಯ ಬಗ್ಗೆ ತಿಳ್ಕೊಂಡಿದ್ದೇವೆ, ರಾಜ್ಯಪಾಲರ ಕಾರ್ಯದ ಬಗ್ಗೆ ತಿಳ್ಕೊಂಡಿದ್ದೇವೆ. ಇದೆಲ್ಲ ಕೂಡ ನಾವು ಓದಿರುವಂಥದ್ದು, ಅದನ್ನು ಗುರುತನ್ನು ಹಾಕ್ಕೊಳ್ಳಿ. ಇನ್ನು ಬ್ಲಾಕ್ ಎರಡಕ್ಕೆ ಬಂದಾಗ ಯಾವುದನ್ನು ಓದ್ಕೊಳ್ಬೇಕು ಎನ್ನುವಂಥದ್ದನ್ನು ನೋಡುವ. ಬ್ಲಾಕ್ ಎರಡರಲ್ಲಿ ಮುಖ್ಯವಾದಂತಹ ಪ್ರಶ್ನೆಗಳು ಅಂತ ಹೇಳಿದರೆ ಈ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳೇ ಮುಖ್ಯವಾದಂತಹ ಪ್ರಶ್ನೆಗಳು, ಆದ್ದರಿಂದ ಅವುಗಳನ್ನು ಓದ್ಕೊಳ್ಳಿ. ಒಂದು ವೇಳೆ ನೀವು ಇಲ್ಲಿ ಗುರುತು ಹಾಕ್ಕೊಂಡಿರುವಂಥದ್ದಷ್ಟೇ ಮಾತ್ರ ಅಲ್ಲ, ಸಮಯ ಇದೆ ನಾನು ಇನ್ನಷ್ಟು ಓದ್ತೇನೆ ಅಂತ ಹೇಳಿದರೆ ಖಂಡಿತವಾಗಿಯೂ ಇನ್ನುಳಿದಿರುವಂತಹ ಪ್ರಶ್ನೆಗಳನ್ನು ಕೂಡ ಓದ್ಕೊಳ್ಬೋದು. ಆದರೆ ನಾವು ಸಾಧಾರಣವಾಗಿ ಎಲ್ಲವನ್ನು ಕೂಡ ಕವರ್ ಮಾಡಿದ್ದೇವೆ. ಬ್ಲಾಕ್ ಎರಡರಲ್ಲಿ ನೀವು ಓದಬೇಕಾಗಿರುವಂತಹ ವಿಷಯ ಅಂತ ಹೇಳಿದರೆ ರಾಷ್ಟ್ರಪತಿಯವರ ಚುನಾವಣೆಯ ಪ್ರಕ್ರಿಯೆ ಬಗ್ಗೆ ಓದ್ಕೊಳ್ಬೇಕು. ಮಂತ್ರಿಮಂಡಲ, ಪ್ರಧಾನಮಂತ್ರಿಯವರ ಅಧಿಕಾರ ಕಾರ್ಯಗಳು ಹಾಗೆಯೇ ಮಂತ್ರಿಮಂಡಲದ ಅಧಿಕಾರ ಕಾರ್ಯಗಳು ಕೂಡ ಮುಖ್ಯವಾದಂತಹ ಪ್ರಶ್ನೆಗಳು. ಲೋಕಸಭೆಯ ರಚನೆ ಅಧಿಕಾರದ ಬಗ್ಗೆ ಹಾಗೆ ಲೋಪ ಲೋಕಸಭಾಧ್ಯಕ್ಷರು ಅಂದರೆ ಸ್ಪೀಕರ್ ಅವರ ಕಾರ್ಯ ಮತ್ತು ಪಾತ್ರದ ಬಗ್ಗೆ ಕೂಡ ತಿಳ್ಕೊಳ್ಳಿ. ಅದಾದ ನಂತರ ನಾವು ಓದಬೇಕಾಗಿರುವಂಥದ್ದು ಸರ್ವೋಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯದ ರಚನೆ, ಅಧಿಕಾರ ವ್ಯಾಪ್ತಿ. ಇನ್ನು ನ್ಯಾಯಿಕ ವಿಮರ್ಶೆ ಐದು ಅಂಕಕ್ಕೆ ಕೇಳ್ತಾರೆ. ನ್ಯಾಯಿಕ ವಿಮರ್ಶೆಯ ಬಗ್ಗೆ ಐದು ಅಂಕಕ್ಕೆ. ಸಭಾಧ್ಯಕ್ಷರು ಅಂತ ಹೇಳಿದರೆ ಸ್ಪೀಕರ್ ಅವರ ಸ್ಥಾನ ಮತ್ತು ಪಾತ್ರದ ಬಗ್ಗೆ. ಇವಿಷ್ಟು ಬ್ಲಾಕ್ ಎರಡರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂತಹ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ಇನ್ನು ಬ್ಲಾಕ್ ಮೂರರಲ್ಲಿ ಯಾವುದನ್ನು ಓದ್ಕೊಳ್ಬೇಕಾಗಿರುವಂಥದ್ದು? ಬ್ಲಾಕ್ ಮೂರರಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಅಂತ ಹೇಳಿದರೆ ಇದರಲ್ಲಿ ರಾಜ್ಯಪಾಲರ ಅಧಿಕಾರ ಕಾರ್ಯಗಳನ್ನು ಓದ್ಕೊಳ್ಬೇಕು. ರಾಜ್ಯಪಾಲರ ಕಾರ್ಯಗಳನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಮುಖ್ಯಮಂತ್ರಿಯ ನೇಮಕ ಅಧಿಕಾರ ಕಾರ್ಯಗಳು ಇಂಪಾರ್ಟೆಂಟ್ ಆಗಿರುವಂಥದ್ದು. ರಾಜ್ಯ ಶಾಸಕಾಂಗದ ರಚನೆ ಅಧಿಕಾರ ಕಾರ್ಯಗಳು, ಹೈಕೋರ್ಟಿನ ಅದ ರಚನೆ ಅಧಿಕಾರ ಕಾರ್ಯಗಳನ್ನು ಓದ್ಕೊಳ್ಬೇಕು. ಇದರಲ್ಲಿರುವಂತಹ ನಾಲ್ಕು ಪ್ರಶ್ನೆಗಳು ಕೂಡ ಹಾಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ಅದರಿಂದ ಅದನ್ನು ಸ್ಕಿಪ್ ಮಾಡಬೇಡಿ. ಇನ್ನು ನಾವು ಕೊನೆಯದಾಗಿ ಬ್ಲಾಕ್ ನಾಲ್ಕಕ್ಕೆ ಹೋಗುವ. ಬ್ಲಾಕ್ ನಾಲ್ಕರಲ್ಲಿ ಯಾವುದನ್ನು ಓದ್ಕೊಳ್ಬೇಕು? ಬ್ಲಾಕ್ ನಾಲ್ಕರಲ್ಲಿ ವಲಯ ಸಮಿತಿಯ ಬಗ್ಗೆ, ಇದು ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಆದರೆ ಐದು ಅಂಕಕ್ಕೆ ಕೇಳ್ತಾರೆ ಅಂತ ಹೇಳಿ ನಾವು ಅದರ ಪಾಯಿಂಟ್ಸನ್ನೆಲ್ಲ ಸರಿಯಾಗಿ ಕಲ್ತ್ಕೊಳ್ಬೇಕು. ಯಾಕಂದರೆ ಕೆಲವೊಮ್ಮೆ ಐದು ಅಂಕದ ಪ್ರಶ್ನೆಯನ್ನೇ ಅವರು ಹತ್ತು ಅಂಕಕ್ಕೂ ಕೂಡ ಕೊಡ್ತಾರೆ, ಹದಿನೈದು ಅಂಕದ ಪ್ರಶ್ನೆಯನ್ನು ಐದು ಅಂಕಕ್ಕೂ ಕೂಡ ಕೊಡ್ತಾರೆ. ಆದ್ದರಿಂದ ನಾವು ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಳುವ. ಚುನಾವಣೆ ಆಯೋಗದ ಕಾರ್ಯಗಳು, ಚುನಾವಣೆಯ ಆಯೋಗದ ಕಾರ್ಯಗಳು ಕೂಡ ಹಾಗೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ನಂತರ ಪಕ್ಷ ಪದ್ಧತಿ, ಭಾರತದಲ್ಲಿ ಪಕ್ಷ ಪದ್ಧತಿ ಮತ್ತು ಒತ್ತಡ ಗುಂಪುಗಳ ಕಾರ್ಯ ಎರಡೂ ಕೂಡ ಇದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕಂದರೆ ಯಾವಾಗಲೂ ಕೇಳುವಂಥ ಒಂದು ಪ್ರಶ್ನೆ ಒತ್ತಡ ಗುಂಪುಗಳ ಬಗ್ಗೆ ಇರಬಹುದು ಅಥವಾ ಪಕ್ಷ ಪದ್ಧತಿಯ ಬಗ್ಗೆ ಅವರು ಹೆಚ್ಚಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ. ಅದಾದ ನಂತರ ಸಂವಿಧಾನದ ತಿದ್ದುಪಡಿ, ಸಂವಿಧಾನ ತಿದ್ದುಪಡಿ ವಿಧಾನವನ್ನು ಐದು ಅಂಕಕ್ಕೂ ಕೂಡ ಕೇಳ್ತಾರೆ. ಹಾಗೆ ಸಂವಿಧಾನ ತಿದ್ದುಪಡಿಗಳು ಯಾವುದೆಲ್ಲ, ಈ ಇಪ್ಪತ್ನಾಲ್ಕು, ಇಪ್ಪತ್ತೈದು, ನಲವತ್ತೆರಡು, ನಲವತ್ನಾಲ್ಕು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕರ ಒಂದು ತಿದ್ದುಪಡಿಯ ವಿಧ ವಿಧಿಗಳಿದೆಯಲ್ಲ ಅದನ್ನೆಲ್ಲವನ್ನು ಕೂಡ ಓದ್ಕೊಳ್ಬೇಕು. ಅಂದರೆ ಸಂವಿಧಾನ ತಿದ್ದುಪಡಿಯ ಲಕ್ಷಣ ಅಂತ ಕೂಡ ಕೇಳ್ಬೋದು. ಆಗ ನಾವೆಲ್ಲವನ್ನು ಕೂಡ ಬರಿತಾ ಹೋಗಬೇಕು. ಸಂವಿಧಾನ ತಿದ್ದುಪಡಿಯ ವಿಧಾನ, ಅವುಗಳು ಯಾವುದೆಲ್ಲ ತಿದ್ದುಪಡಿ ಮಾಡಿದ್ದಾರೆ ಎಲ್ಲವನ್ನು ಕೂಡ ಬರಿತಾ ಹೋಗಬೇಕು. ಇನ್ನು ಪಕ್ಷಾಂತರ ರಾಜಕೀಯದ ಬಗ್ಗೆ ಕೂಡ ನಾವು ಓದ್ಕೊಂಡಿದ್ದೇವೆ. ಪಕ್ಷಾಂತರ ರಾಜಕೀಯದ ಬಗ್ಗೆ ಒಮ್ಮೆ ಪ್ರಶ್ನೆಯನ್ನು ಕೇಳಿರೋದ್ರಿಂದ ನಾವು ಅದನ್ನು ನೋಡ್ಕೊಂಡಿದ್ದೇವೆ. ನಾಲ್ಕನೇ ಬ್ಲಾಕ್ನಲ್ಲಿ ಕೂಡ ನಾವು ಮುಖ್ಯವಾದಂತಹ ಪ್ರಶ್ನೆಗಳನ್ನು ಓದ್ಕೊಂಡಿದ್ದೇವೆ. ಇನ್ನು ನೀವು ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೊಳ್ಬೋದು. ಎಲ್ಲ ಕೂಡ ನಾವು ಕವರನ್ನು ಮಾಡ್ಕೊಂಡಿದ್ದೇವೆ. ಎಲ್ಲ ಪ್ರಶ್ನೆಗೆ ಕೂಡ ಪಾಯಿಂಟ್ಸ್, ಅದರಲ್ಲಿ ಬರುವಂಥ ವಿವರಣೆಯನ್ನು ಕೂಡ ನಾನು ನಿಮಗೆ ತಿಳಿಸಿದ್ದೇನೆ, ಯಾವ ರೀತಿ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ ಅಂತ. ನಾನಿಲ್ಲಿ ಆ ಒಂದು ವಿವರಣೆಯನ್ನು ನಿಮಗೆ ನಾನು ತಿಳಿಸಿದ್ದೇನೆ. ಕಾರಣ ಏನು ಅಂತ ಹೇಳಿದರೆ, ಯಾರೆಲ್ಲ ಪುಸ್ತಕಗಳಿಲ್ಲವೋ ಅವರಿಗೆ ಆ ವಿವರಣೆ ಗೊತ್ತಿರುವುದಿಲ್ಲ. ಆದ್ದರಿಂದ ನೀವು ನಿಮ್ಮ ಸಮಯ, ಕೆಲಸದ ಸಮಯದಲ್ಲಿರ್ಬೋದು, ನೀವು ಟ್ರಾವೆಲ್ ಮಾಡ್ತಾ ಇರುವ ಸಂದರ್ಭದಲ್ಲಿ ನೀವು ಕೇಳ್ತಾ ಆ ಒಂದು ಪಾಯಿಂಟ್ಸನ್ನ ಕೇಳ್ತಾ ಇದ್ರೆ ಅದರ ವಿವರಣೆ ನಿಮಗೆ ಅರ್ಥ ಆಗ್ತದೆ. ನಂತರ ನಿಮಗೆ ಬರ್ ಬರಿಬೋದು. ಈಗ ವಿವರಣೆ ಅಲ್ಲಿರುವ ರೀತಿಯ ವಿವರಣೆಯೇ ಬೇಕು ಅಂತ ಏನೂ ನಿಯಮ ಇಲ್ಲ. ನಾವು ಯಾವುದನ್ನು ಕೇಳಿರ್ತೇವೆ, ನಾವು ಏನೆಲ್ಲ ವಿಚಾರಗಳು ನಮಗೆ ಗೊತ್ತಿದೆ, ಆ ಒಂದು ವಿವರಣೆಯನ್ನು ಕೊಡ್ತಾ ಹೋದ್ರೆ ಆಯಿತು. ಈ ರೀತಿಯಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ರಾಜ್ಯಶಾಸ್ತ್ರ, ಯಾರೆಲ್ಲ ರಾಜ್ಯಶಾಸ್ತ್ರವನ್ನು ತಗೊಂಡಿದ್ದೀರೋ ನೀವು ಅಭ್ಯಾಸವನ್ನು ಆರಂಭಿಸಿ ಸ್ನೇಹಿತರೆ. ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ. ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡು ಪಾಯಿಂಟ್ಸ್ಗಳನ್ನು ಬರೀರಿ. ಇದು ಕೋರ್ಸ್ ಮೂರರಲ್ಲಿರುವಂತಹ ಎಲ್ಲ ವಿಚಾರಗಳು ಇದರಲ್ಲಿದೆ. ಎಲ್ಲವನ್ನು ಕೂಡ ನಾನು ಪ್ಲೇ ಲಿಸ್ಟಲ್ಲಿ ಹಾಕಿರ್ತೇನೆ. ಸಮಯ ಇದ್ದಾಗ ನೀವು ಅದನ್ನು ನೋಡ್ಕೊಳ್ಳಿ. ಪ್ಲೇ ಲಿಸ್ಟಲ್ಲಿ ಎಲ್ಲ ಒಂದು ಪಾಠಗಳ ವಿವರಣೆ, ಎಲ್ಲ ಘಟಕದ ಸಂಪೂರ್ಣ ಪಾಯಿಂಟ್ಸ್ಗಳನ್ನು ಹಾಗೆ ಅದರ ವಿವರಣೆಯನ್ನು ಕೂಡ ನಾನು ಹಾಕಿದ್ದೇನೆ. ಅದನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಕೂಡ ವಿಡಿಯೋವನ್ನು ಮಾಡಿದ್ದೇನೆ, ಅದು ಪ್ಲೇ ಲಿಸ್ಟಲ್ಲಿದೆ. ಹಾಗೆ ಜೊತೆಯಾಗಿ ಒಂದೇ ವಿಡಿಯೋದಲ್ಲಿ ಅನೇಕ ಪ್ರಶ್ನೆಗಳು ಅನ್ನು ಕೂಡ ಜೊತೆಯಾಗಿ ಮಾಡಿ ನಿಮಗೆ ಹಾಕಿದ್ದೇನೆ. ಯಾಕಂದರೆ ಈಗ ಬೇರೆ ಬೇರೆ ಇದ್ದರೆ ನಿಮಗೆ ನೋಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಆದವರು ಒಂದೇ ವಿಡಿಯೋದಲ್ಲಿದ್ದರೆ ಅದನ್ನು ಕಂಟಿನ್ಯೂ ಆಗ್ತಾನೆ ಹೋಗ್ತದಲ್ವ. ಅದಕ್ಕೋಸ್ಕರ ನಾನು ಮಾಡಿರುವಂತಹ ಪ್ರತ್ಯೇಕ ಪ್ರತ್ಯೇಕವಾಗಿ ಮಾಡಿರುವಂತಹ ಒಂದು ವಿಡಿಯೋವನ್ನು ಜೊತೆಯಾಗಿ ಮಾಡಿ ಅದನ್ನು ಹಾಕಿ ಹಾಕಿದ್ದೇನೆ. ಆ ರೀತಿಯಾಗಿ ಕೂಡ ನೀವು ಅದನ್ನು ನೋಡ್ಕೊಳ್ಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗ್ತದೋ ಅದೇ ರೀತಿಯಲ್ಲಿ ಮಾಡ್ಕೊಂಡು ಹೋಗಿ. ಇನ್ನು ರಾಜ್ಯಶಾಸ್ತ್ರ ಅಂತ ಹೇಳಿದ ಕೂಡಲೇ ಕಷ್ಟ ಇಲ್ಲ, ತುಂಬಾ ಸುಲಭ ಇದೆ. ಒಂದೆರಡು ಬಾರಿ ಓದ್ಕೊಳ್ಳಿ, ಅರ್ಥ ಮಾಡಿಕೊಂಡ್ರೆ ಏನೂ ಕಷ್ಟ ಇಲ್ಲ ಸ್ನೇಹಿತರೆ, ತುಂಬಾ ಸುಲಭ ಇದೆ. ನಿಮಗೆ ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ನಮಗೆ ಪುಸ್ತಕವನ್ನು ನೋಡಿದ ತಕ್ಷಣ ಅನಿಸುವಂಥದ್ದು ಇದಕ್ಕೆ ಏನು ಉತ್ತರ ಬರೆಯುವಂಥದ್ದು, ಇದಕ್ಕೆ ಎಷ್ಟು ಕಷ್ಟ ಇದೆ ಅಂತ ಅನಿಸುವಂಥದ್ದಷ್ಟೇ ಹೊರತು ಎರಡು ಮೂರು ಬಾರಿ ಓದ್ಕೊಂಡ್ರೆ ಅದು ಏನು ಕೂಡ ಕಷ್ಟ ಆಗೋದಿಲ್ಲ.